ಇದು ನಮ್ಮ ಗ್ರಾಮದೇವಿ ರೇಣುಕಾದೇವಿ ಯಲ್ಲಮ್ಮ ಅವರ ದೇವಸ್ಥಾನ. ಅದಾದ ನಂತರ ಈ ತಿಂಗಳಲ್ಲಿನೇ ಅಂದರೆ ಇವಾಗ ಕರಗ ಮಹೋತ್ಸವ ಕೂಡ, ಜಾತ್ರಾ ಮಹೋತ್ಸವ ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚಾರ ಸಂಪ್ರದಾಯಗಳಿಂದ ನಡೀತಾ ಇದೆ, ನಡ್ಕೊಂಡು ಬಂದಿದೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅಂದರೆ ಎಂಥವ್ರನ್ನೂ ಮಂತ್ರಮುಗ್ಧಗೊಳಿಸುತ್ತೆ, ತನ್ನತ್ತ ಆಕರ್ಷಣೆ ಮಾಡ್ತಾಳೆ ಆ ತಾಯಿ. ಇಲ್ಲಿ ಹೋಗೋರು ಬರೋರು ಪ್ರತಿಯೊಬ್ಬರು ಆ ಅಮ್ಮನ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡೇ ಹೋಗ್ತಾರೆ. ತುಂಬ ಜನ ನಡ್ಕೊಳ್ತಾರೆ, ಆಮೇಲೆ ಅವ್ರದ್ದು ಒಂದು ಹರಕೆಗಳ್ನ ಕಟ್ಕೊಳ್ತಾರೆ, ನಡೆಯುತ್ತೆ ಅಂತ ಹೇಳ್ತೀನಿ. ನನ್ನ ಒಂದು ಸ್ವಂತ ಅನುಭವದ ಪ್ರಕಾರ ಈ ತಾಯಿ ಜಗನ್ಮಾತೆ ತುಂಬ ಅಂದರೆ ಒಂದು ನಾವು ನಿಷ್ಠೆಯಿಂದ ಒಂದು ಸತ್ಯ ಧರ್ಮದಿಂದ ಆ ತಾಯಿನ ಏನಾದರೂ ನಾವು ಅಮ್ಮ ಅಂತ ಆ ತಾಯಿ ಪಾದನ ಹಿಡ್ಕೊಂಡು ನಾವು ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಅವರು ನೆರವೇರಿಸ್ತಾರೆ ನಮ್ಮ ಒಂದು ಕೋರಿಕೆಗಳ್ನ, ಅದನ್ನು ಆ ತಾಯಿ ನೆರವೇರಿಸ್ಕೊಡ್ತಾರೆ ಅಂತ ಹೇಳ್ತೀನಿ. ನನಗೂ ಕೂಡ ನಂಬಿಕೆ ಇದೆ. ಮತ್ತು ಗ್ರಾಮದೇವಿ ಆದ್ದರಿಂದ ಖಂಡಿತವಾಗ್ಲೂ ನಾನಂತೂ ನಡ್ಕೊಳ್ತೀನಿ, ಪೂಜೆ ಮಾಡ್ತೀನಿ. ಮತ್ತು ವರ್ಷಕ್ಕೊಂದು ಸಾರಿ ನಮ್ಗೆ ಎಷ್ಟು ಸಾಧ್ಯನೋ ನಮ್ಮ ಒಂದು ಏನದು ಶಕ್ತಿ ಅನುಸಾರ ಒಂದು ಬಾಗಣ, ಸೀರೆ ಇದೆಲ್ಲನೂ ಆಯಮ್ಮನಿಗೆ ಸಮರ್ಪಣೆ ನಾನು ಕೂಡ ಮಾಡ್ತೀನಿ ಅಂತ ಹೇಳ್ತೀನಿ. ನನಗೂ ತುಂಬ ಖುಷಿ ಆಗುತ್ತೆ. ಅಲಂಕಾರ ನೋಡೋದಂತೂ ಕಣ್ಣು ತುಂಬಿ ಬರುತ್ತೆ, ಕಣ್ಣಲ್ಲಿ ಆನಂದ ಬಾಷ್ಪ ಅಂತಾರಲ್ಲ, ಅಲ್ಲಿ ನಿಂತ್ಕೊಂಡು ಕೈ ಮುಗಿತಾ ಇದ್ದರೆ ಕಣ್ಣಲ್ಲಿ ನೀರು ಜಿನುಗುತ್ತೆ, ನನಗೆ ಅಷ್ಟು ಖುಷಿ ಆಗುತ್ತೆ. ಈ ವಿಡಿಯೋನಲ್ಲಿ ಅಂದರೆ ಟಿವಿನಲ್ಲಿ ಮೊಬೈಲ್ ನಿಮಗೆ ಈ ಥರ ಅಂದರೆ ನೋಡಬೇಕಾದ್ರೆ ಬೇರೆ ಥರ ಅಷ್ಟೊಂದು ಇದು ಆಗಲ್ಲ ಅಂದ್ಕೊಳ್ತೀನಿ, ಆ ಒಂದು ಎಕ್ಸ್ಪೀರಿಯನ್ಸ್ ಆಗಲ್ಲ ಅಂತ ಹೇಳ್ತೀನಿ. ಅಂದರೆ ಫೀಲಿಂಗ್ ಒಂದು. ಆದರೆ ದೇವಸ್ಥಾನದಲ್ಲಿ ನಿಂತ್ಕೊಂಡಾಗ ಮೈ ಜುಮ್ ಎನ್ನುತ್ತೆ ಅಂತ ಹೇಳ್ತೀನಿ. ಆನಂದ ಬಾಷ್ಪ ಉಕ್ಕಿ ಬರುತ್ತೆ, ಅಷ್ಟು ಸುಂದರವಾಗಿ ಅಲಂಕಾರ, ಅಲ್ಲಿ ಒಂದು ಮಂಗಳವಾದ್ಯಗಳು, ಪ್ರತಿಯೊಬ್ಬರು ಮುತ್ತೈದೆಯರು ಬಂದು ಎಷ್ಟು ಚೆನ್ನಾಗಿ ಎಲ್ಲ ಒಂದು ಸೀರೆಗಳ್ನ ಉಟ್ಕೊಂಡು ಒಂದು ಕೈ ತುಂಬ ಬಳೆಗಳ್ನ ಹಾಕ್ಕೊಂಡು ಮುಡಿ ತುಂಬ ಹೂವು ಮುಡ್ಕೊಂಡು ಕೈಯಲ್ಲಿ ಆರತಿ ತಟ್ಟೆ, ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ, ಮತ್ತು ಏನು ತಾಂಬೂಲ ಇದೆಲ್ಲನೂ ತೊಗೊಂಬಂದು ಜಗನ್ಮಾತೆಗೆ ಅರ್ಪಿಸಿ ಪೂಜೆ ಹರಕೆಗಳ್ನ ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ತುಂಬ ತುಂಬ ಸಂತೋಷ, ಖುಷಿಯಾಗುತ್ತೆ ನನಗಂತೂ. ಅದ ನಂತರ ಆ ಜಗನ್ಮಾತೆ ಕೃಪೆಯಿಂದನೇ ನನಗೂ ಕೂಡ ಈ ಒಂದು ಮನೆ ಒಂದು ಬಾಡಿಗೆ ಮನೆ ಅಂತಲೇ ಹೇಳ್ತೀನಿ. ನನಗಿದು ಬಾಡಿಗೆ ಮನೆ ಅನ್ನೋಕ್ಕಿಂತ ನನ್ನ ಸ್ವಂತ ಮನೆ ಅಂತಲೂ ಹೇಳ್ಕೊಳ್ಳೋಕೆ ಖುಷಿ ಪಡ್ತೀನಿ. ಯಾಕೆಂದರೆ ನಾವಿರೋವರೆಗೂ ನಮ್ಮ ಮನೆ ಅಂತಲೇ ಹೇಳ್ತೀನಿ. ಹಾಗಾಗಿನೇ ಯಾಕೆಂದರೆ ನಾವು ದೇವ್ರನ್ನ ಕೂರಿಸ್ತೀವಿ, ಹಬ್ಬ ಹರಿದಿನಗಳ್ನ ಮಾಡ್ತೀವಿ, ನಮ್ಮನೆ ಅನ್ನೋ ಒಂದು ನಮಗೆ ಖುಷಿ ಇರುತ್ತೆ. ನೋಡಿ, ನನಗಾಗಿರೋ ಖುಷಿಗೆ ನಾನು ನನಗೆ ಏನೂ ಪ್ಲ್ಯಾನ್ ಇರಲಿಲ್ಲ. ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ, ನನಗೇನು ಈ ಥರದ್ದು ಒಂದು ಪ್ಲ್ಯಾನ್ ಕೂಡ ಇರಲಿಲ್ಲ. ಹೇಗೆ ಬರುತ್ತೆ ಲೈಫ್ ಹಾಗೇ ನಡ್ಕೊಂಡು ಹೋಗೋಣ ಅನ್ನೋದು ಒಂದು ಮನಸ್ಸಲ್ಲಿ ನಾನು ಒಂದು ದೃಢ ನಿರ್ಧಾರ ಮಾಡಿಕೊಂಡು ಇದ್ದೆ ಅಷ್ಟೇ. ಬಟ್ ಹೇಗಾಯಿತು, ಏನಾಯಿತು, ಯಾಕಾಯಿತು ಅಂತ ಖಂಡಿತ ನನಗೂ ಗೊತ್ತಿಲ್ಲ. ಈ ಮನೆ ಒಂದು ಬಾಡಿಗೆಗೆ ಬರ್ತಾಯಿದ್ದೀವಿ ಅಂತ ಹೇಳ್ತೀನಿ. ಇದು 2 BHK ಇದೆ, ಮತ್ತು ಸೆಕೆಂಡ್ ಫ್ಲೋರಲ್ಲಿದೆ, ಲಿಫ್ಟ್ ಎಲ್ಲ ಇದೆ. ಆಮೇಲೆ ಇನ್ನೇನು ಟೂ ವೀಲರ್ಗೆ ನಮಗೆ ಪಾರ್ಕಿಂಗ್ ಎಲ್ಲ ಇದೆ. ಅಂದರೆ ಫೋರ್ ವೀಲರ್ ಕಾರ್ಗೆಲ್ಲನೂ ಪಾರ್ಕಿಂಗು. ಇಲ್ಲಿ ಅಂದರೆ ಏನದು ಪಾರ್ಕಿಂಗಿಗೆ ಜಾಗ ಇಲ್ಲ ಕಾರ್ಗೆ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಲೇ ಅಂದ್ಕೊಂಡು ತುಂಬ ಒಂದು ಪ್ರಶಾಂತತೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆಯೇ ತುಂಬ ತುಂಬ ಸಂತೋಷವಾಗಿದ್ದೀನಿ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ವಾಸ್ತು ಪ್ರಕಾರ ಇದೆ. ಮತ್ತು ಇವ್ರಿಗೂ ವೆಜಿಟೇರಿಯನ್ ಟೆನೆಂಟ್ಸೇ ಬೇಕಾಗಿತ್ತು ಓನರ್ಗೆ, ಮತ್ತು ನಾವು ವೆಜಿಟೇರಿಯನ್ಸೇ ಇದ್ದೀವಿ ಅಂತ ಅವ್ರಿಗೂ ತುಂಬ ಖುಷಿ ಆಯಿತು. ದೇವ್ರ ಮನೆ ಬೇಕಾಗಿತ್ತು, ದೇವ್ರ ಮನೆ ಇದೆ. ಫ್ರಿಜ್ ನೋಡಿ, ಇಲ್ಲಿ ಫ್ರಿಜ್ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ವಾಶ್ ಬೇಸಿನ್ನು ಮತ್ತು ಇಂಟೀರಿಯರ್ದು ಒಂದು ಕಿಚನ್ದು ಕ್ಯಾಬಿನೆಟ್ ಕೂಡ ಮಾಡಿದ್ದಾರೆ. ಮತ್ತು ಕಿಚನಲ್ಲಿ ರ್ಯಾಕ್ಸ್ ಎಲ್ಲ ಮಾಡಿದ್ದಾರೆ ತುಂಬ. ಮತ್ತು ಯುಟಿಲಿಟಿ ಮತ್ತು ಬಾಲ್ಕನಿ ಎರಡು ಕಂಜಾಯಿಂಡ್ ಸಿಸ್ಟರ್ಸ್ ಥರ ಇದೆ ಎರಡೂ. ಯುಟಿಲಿಟಿನೂ ಇದೆ, ಅದ್ರ ಜೊತೆಗೆ ಬೆಡ್ರೂಮ್ಗೆ ಒಂದು ಬಾಲ್ಕನಿ ಕೂಡ ಅದೇ ಇದೆ. ಸ್ವಲ್ಪ ಸ್ಪೇಸ್ ದೊಡ್ಡದಾಗಿದೆ ವಿಡ್ತು. ಮತ್ತು ನೋಡಿ, ನಿಮಗೆ ಗೊತ್ತಾಗುತ್ತೆ, ವಿಡ್ತ್ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಟೀ ಟೇಬಲ್ ಕೂಡ ಇಟ್ಕೊಂಡು ಈವ್ನಿಂಗ್ ಗಾಳಿಗೆ ಕುತ್ಕೊಂಡು ಒಂದು ಟೀ, ಸ್ನ್ಯಾಕ್ಸು, ಸಮೋಸ ಆ ಥರ ಎಂಜಾಯ್ ಮಾಡ್ಬೋದು ಆರಾಮ್ಸೆ ಪೀಸ್ಫುಲ್ಲಾಗಿ ಕುತ್ಕೊಂಡು ಅಂತ ಹೇಳ್ತೀನಿ. 2 BHK ಯಾಕೆ ಅಂತ ಕೇಳೋದಾದರೆ, ಇದು ಸ್ಪೇಷಿಯಸ್ ಆಗಿರುತ್ತೆ ಮತ್ತು ಅದ್ರ ಜೊತೆಗೆ ವೆಂಟಿಲೇಷನು ಚೆನ್ನಾಗಿರುತ್ತೆ. ಇನ್ನೊಂದು, ನನ್ನ ಮಗ ಇಲ್ಲ ಮಗಳು ಬಂದರೆ ಅವ್ರಿಗೂ ಇರೋದಕ್ಕೆ ಒಂದು ರೂಮ್ ಅಂತ ಇರುತ್ತೆ. ಗೆಸ್ಟ್ ಬಂದರೆ ಅವ್ರಿಗೊಂದು ರೂಮು ಅಂತ ಇರುತ್ತೆ. ಮತ್ತು ಫ್ರೆಂಡ್ಸ್ ಏನಾದರೂ ಬಂದರೆ ಏನಾದರೂ ಒಂದು ಗೆಟ್ ಟುಗೆದರು, ಒಂದು ಸಣ್ಣದಾಗಿ ಮನೆಯಲ್ಲಿ ಒಂದು ಏನಾದರೂ ಫಂಕ್ಷನ್ನು, ಒಂದು ಹಬ್ಬ ಹರಿದಿನ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋದು ಒಂದು. ನಾನು ಮೊದಲಿಂದನೂ ಸ್ವಲ್ಪ ದೊಡ್ಡ ಮನೆಯಲ್ಲೇ ಆ ಥರ ಸ್ವಲ್ಪ ಏನೋ ತುಂಬ ದೊಡ್ಡ ಮನೆಯಲ್ಲಿಯೇ ಇದ್ದು ಬಂದಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ನನಗೆ ಸ್ಪೇಷಿಯಸ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅನ್ನೋ ಒಂದು ನನ್ನ ಒಂದು ಐಡಿಯಾಗಳು, ಪ್ಲ್ಯಾನ್ಗಳು, ಒಂದು ಫ್ಯೂಚರ್ ಪ್ಲ್ಯಾನ್ಗೋಸ್ಕರನೇ ನಾನು ಇದರಲ್ಲಿ ಅಂದರೆ 2 BHKನೇ ನೋಡ್ತಾ ಇದ್ದೆ. 1 BHKಗೂ ನಾವು ರೆಂಟ್ ಕೊಡಬೇಕು, 2 BHKನೂ ಕೊಡಬೇಕು. ಬಟ್ 2 BHKನಲ್ಲಿ ತುಂಬಾ ನಮಗೆ ಒಂದು ಅನುಕೂಲ ಇರುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ಇದು ಹೊಸ ಮನೆ ಮತ್ತು ನ್ಯೂಲಿ ಕನ್ಸ್ಟ್ರಕ್ಟೆಡ್ಡು ಮತ್ತು ವಾಸ್ತು ಪ್ರಕಾರ ಎಲ್ಲ ಇರೋದರಿಂದ ಒಳ್ಳೆ ಗುಡ್ ಕ್ವಾಲಿಟಿ ಒಂದು ಮೆಟೀರಿಯಲ್ ಕೂಡ ಇದಕ್ಕೆ ಎಲ್ಲ ಇದನ್ನು ಮಾಡಿದ್ದಾರೆ.
ಬಳಸಿದ್ದಾರೆ ಅಂತ ಹೇಳ್ತೀನಿ. ಏನೋ ಬಾಡಿಗೆ ಮನೆ ಅಂದ್ಬಿಟ್ಟು ಯಾವುದ್ಯಾವುದೋ ಫ್ಲಶ್ ಡೋರ್ಸು ಬಾತ್ರೂಮ್ಗೆ ಆ ಥರದ್ದೆಲ್ಲ ಹಾಕಿಲ್ಲ. ಬಾತ್ರೂಮ್ ಕೂಡ ಈವನ್ ಒಳ್ಳೆ ವುಡನ್ ಡೋರೇ ಕೂಡ ಅದಕ್ಕೆ ಹಾಕಿದ್ದಾರೆ ಅಂತ ಹೇಳ್ತೀನಿ. ಮತ್ತು ವಿಂಡೋ ವರ್ಕ್ ಕೂಡ ತುಂಬ ತುಂಬ ಸ್ಟ್ರಾಂಗಾಗಿ ಎಲ್ಲ ಒಂದು ಒಳ್ಳೆ ಗುಡ್ ಮೆಟೀರಿಯಲ್, ಸ್ಟ್ರಾಂಗ್ ಮೆಟೀರಿಯಲ್ನ ಹಾಕಿದ್ದಾರೆ ಅಂತ ಹೇಳ್ತೀನಿ. ಮನೆ ಮುಂದೆ ಎರಡು ತೆಂಗಿನ ಮರ ಮತ್ತು ಕಾಯ ಏನದು ದೈವ ವೃಕ್ಷಗಳು ಕೂಡ ಇದೆ ಮನೆ ಮುಂದೆನೇ. ತುಂಬ ಒಂದು ಒಳ್ಳೆ ಗುಡ್ ಪಾಸಿಟಿವ್ ವೈಬ್ ಕೊಡುತ್ತೆ, ಖುಷಿಯಾಗುತ್ತೆ ನನಗೂ, ಪ್ರಶಾಂತವಾಗಿದೆ ಅಂತ ಹೇಳ್ತೀನಿ. ಎಲ್ಲದಕ್ಕೂ ಕಷ್ಟಪಟ್ರೇ ಯಾವುದು ಈಸಿಯಾಗಿ ಅಂತೂ ಇಲ್ಲ. ತುಂಬ ಕೆಲವೊಂದು ಮನಸ್ಸಲ್ಲಿ ಬೇಜಾರುಗಳು, ನೋವುಗಳು ಯಾವಾಗಲೂ ಇದ್ದೇ ಇರುತ್ತೆ. ಆದರೆ ಭಗವಂತ ನಮ್ಮ ಮಡ್ಲಿಗೆ ಒಂದು ಸುಖ ಸಂತೋಷ ಅನುಭವಿಸೋದಕ್ಕೆ ಕೆಲವೊಂದು ನಮಗೆ ಗಿಫ್ಟ್ ಕೊಟ್ಟಾಗ ನಾವು ಅದನ್ನು ಖುಷಿ ಪಡಬೇಕು, ಅನುಭವಿಸ್ಬೇಕು ಅಷ್ಟೇ. ಹಳೇದನ್ನು ಯಾವುದೂ ನಾವು ಬೇಜಾರುಗಳ್ನ ಮನಸ್ಸಲ್ಲಿ ನೋವುಗಳ್ನ ಇಟ್ಕೊಳ್ಬಾರ್ದು ಅನ್ನೋದು ಒಂದು ನನ್ನ ಒಂದು ಪ್ರಿನ್ಸಿಪಲ್ ಅಂತ ಹೇಳ್ತೀನಿ. ನಡೆಯೋದೆಲ್ಲ ನಡ್ಕೊಂಡು ಹೋಗಲಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅದು ಎಲ್ಲ ಸ್ವೀಕಾರ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಬೇಡ ಅನ್ನೋದಕ್ಕೆ ನಾವ್ಯಾರು ಅಲ್ವಾ? ಹಾಗೆಯೇ. ಸೊ ಏನು ನಡೆಯುತ್ತೆ ನಡ್ಕೊಂಡು ಹೋಗ್ತಾ ಇರಬೇಕು. ಇಷ್ಟೇ ನನ್ನ ಒಂದು ಸಿಂಪಲ್ ಪ್ರಿನ್ಸಿಪಲ್ಲು. ಮತ್ತು ಅಷ್ಟೇ ಖುಷಿಯಾಗಿರೋದಕ್ಕೆ, ತುಂಬ ಖುಷಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಲೈಫು ತುಂಬ ಇರೋ ಒಂದು ಚಿಕ್ಕ ಜೀವನದಲ್ಲಿ ತುಂಬ ಖುಷಿಯಾಗಿರೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಪ್ರತಿದಿನ ಪ್ರತಿ ಕ್ಷಣ ಆದಷ್ಟು ಖುಷಿಯಾಗಿರಬೇಕು. ವರೀಸನ್ನೆಲ್ಲ ಬಿಟ್ಟು ಹಾಕಬೇಕು, ಚಿಂತೆಗಳ್ನ ದೂರ ಮಾಡಬೇಕು. ನೋಡಿ ನಮ್ಮ ಬಿಲ್ಡಿಂಗ್ ಹೇಗೆ ಕಾಣಿಸ್ತಾ ಇದೆ, ನಮ್ಮ ಮನೆ ಅಂತ ಹೇಳೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಹೌದು, ರೆಂಟ್ಗೆ ಇದ್ದೀನಿ, ಆದರೆ ಏನಂತೆ, ಇರೋವರೆಗೂ ನಮ್ಮ ಮನೆಯೇ ಅಲ್ವಾ? ಹಾಗೆಯೇ ಮತ್ತು ಓನರ್ ಕೂಡ ನಮಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇನ್ವಿಟೇಷನ್ ಮಾಡಿದರು. ಮತ್ತು ಬೆಳಗ್ಗೆ ಕೂಡ ಫೋನ್ ಮಾಡಿ ಕರೆದಿದ್ರು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ. ನಾವು ಬಂದು ಅಟೆಂಡ್ ಮಾಡಿ ಪೂಜೆ ಪ್ರಸಾದ ಎಲ್ಲನೂ ತಗೊಂಡು ಮನೆಗೆ ಹೋಗಿದ್ದಾಯಿತು. ಮತ್ತು ಸಾಯಂಕಾಲ ಮತ್ತೆ ಬಂದ್ವಿ ಮನೆಗೆ. ಇಲ್ಲಿ ಬಂದು ಹಾಗೆ ಒಂದು ವಿಸಿಟ್ ಮಾಡಿ ಕೆಲವೊಂದು ಅವ್ರ ಹತ್ರ ಮಾತುಕತೆ ಮಾಡಬೇಕಾಗಿತ್ತು. ಓನರ್ ಹತ್ರ ಮಾತುಕತೆನೂ ಮಾಡಿಕೊಂಡು, ಇಶಾನಿ ಬಗ್ಗೆ ನೀವು ಕೇಳೋದಾದರೆ ಖಂಡಿತ ಪರ್ಮಿಷನ್ ಕೊಟ್ಟಿದ್ದಾರೆ. ತುಂಬ ಖುಷಿ ಪಡ್ತಾರೆ ಇಶಾನಿನ ನೋಡಿ ಓನರು ಮತ್ತು ಅವ್ರ ವೈಫ್, ಅವ್ರ ಫ್ಯಾಮಿಲಿ ಅವರೆಲ್ಲ. ಇದೇನು ಕುರಿಮರಿ ಥರ ಇದೆ ಅಂತ ತುಂಬ ತುಂಬ ಸಂತೋಷ ಪಡ್ತಾರೆ. ಹೀಗೆ ನಮಗೂ ಅದೊಂದು ಏನೋ ಇಶಾನಿಯಿಂದ ನಮಗೆ ಈ ಮನೆ ಸಿಕ್ತು ಅಂತ ಹೇಳಿದರೆ ಏನೂ ತಪ್ಪಿಲ್ಲ ಅಂತ ಹೇಳ್ತೀನಿ. ನಮ್ಮ ನಾಯಿ ಮರಿ ಪೂಡಲ್, ಟಾಯ್ ಪೂಡಲ್ ಇಶಾನಿಯಿಂದ ನಮಗೆ ಈ ಮನೆ ಒಂದು ಆಯಿತು ಅಂತ ಹೇಳ್ತೀನಿ.